ಏನು ಬಿಸಿಲು ಜಾಸ್ತಿ ಆಯಿತು ಅಲ್ವಾ?
ಹ್ಞೂ ಹ್ಞೂ.
ಹ್ಞೂ. ಏನು ವ್ಯಾಪಾರ ಮಾಡಲಿಲ್ಲ? ಹಾಂ, ತಗೊಂಡ್ರಾ?
ತಾಂಡು
ಹಾಂ, ಎಷ್ಟಕ್ಕೆ ತಗೊಂಡ್ರಿ?
ಹದಿಮೂರುವರೆ.
ಎರಡುವಾ? ಹಾಂ, ಪರವಾಗಿಲ್ಲ. ಬೆಳಗ್ಗೆನೆ ಬಂದಿದ್ದೀರಾ? ಬೆಳಗ್ಗೆನೆ ಬಂದಿದ್ದೀರಾ ಅಂದೆ. ಹ್ಞೂ. ಏನೇನು ತೊಗೊಂಬಂದಿಲ್ಲ?
ಹಾ, ಇಲ್ಲ.
ತೊಗೊಂಬಂದಿಲ್ಲ ನಿಮ್ಮವನ? ಎಲ್ಲಿ ದೊಡ್ಡಣ್ಣ ಬರಲಿಲ್ಲ?
ದೊಡ್ಡಣ್ಣರ್ ಇಲ್ಲ ಸರ್, ಮರಿ ಆಗ್ತಾ ಇಲ್ಲ ಇವಾಗ ಜಾಸ್ತಿನ.
ಇಲ್ವಾ? ಫೋನ್ ಮಾಡಿದ್ದೆ.
ಹಾಂ
ಹ್ಞೂ. ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಸರಿ?
ಸಾ ಇವಕ್ಕೆ ಇದಕ್ಕೆ ಒಂಬತ್ತು ಹೇಳಿದ್ದೀನಿ, ಇದಕ್ಕೆ ಐದೂವರೆ ಹೇಳಿದ್ದೀನಿ.
ಒಂಬತ್ತು ಐದುವರೆನಾ?
ಹಾಂ, ಒಂದು ವಾತ ಒಂದು ಹೆಣ್ಣು ಸರ್.
ಎಲ್ಲ ವಾತ್ಮರಿನಾ? ಹೌದಾ?
ಹ್ಞೂ, ಇಲ್ಲೇ ಹಿಡ್ಕಂಡು ಮರಿ ಹಾಕಿರ್ಲಿ.
ಫೋನ್ ಮಾಡಿದ್ದೆ. ಹೌದಾ? ಆಯ್ತು ಬಿಡಿ ಅಲ್ವಾ?
ಹ್ಞೂ, ಇಲ್ಲೇ ಹಿಡ್ಕಂಡು ಹಳ್ಳಿ ಮೇಲೆ ಕಡಿಮೆ ಕೊಡಲ್ಲ, ವಿಪರೀತ ಹೇಳ್ತಾರೆ.
ಈಗ ಅಲ್ಲಿಂದ ತೊಗೊಂಬಂದು ಅಲ್ಲಿ ಅಲ್ಲಿಗೆ ಬಂದು ಅಲ್ವಾ?
ಹ್ಞೂ,
ಹಂಗಾಗಿ ಇಲ್ಲೇ ಇಟ್ಕೊಳ್ಳೋದು ವಾಸಿ ನೀವು ಅಲ್ವಾ?
ಇಲ್ಲೇ ಹಿಡ್ಕೊಳೋದೇನೋ ಅವತ್ತಿನ ಕೂಲಿ ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಅಷ್ಟೇ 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 ಅಷ್ಟೇ. ಯಾಕಂದ್ರೆ ಅವ್ರು ಬೇರೆ ಬರಲ್ವಲ್ಲ, ಅದಕ್ಕೆಲ್ಲ ಬಾಡಿಗೆ ಕೊಡಬೇಕು.
ಹ್ಞೂ ಹ್ಞೂ ಸರ್, ಬಾಡಿಗೆ ಕೊಡ್ಬೇಕು, ಮರಿ ಹಾಕಿರ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನ್ಯೂಸಾಗ ಹಾಕ್ತೀರಾ ನೀವು?
ಎಲ್ಲಪ್ಪ ಯೂಟ್ಯೂಬ್ ಚಾನಲ್ ಇದು. ಹಾಂ, ಏನೇ ಸಮಾಚಾರ?
ಹೇಳ್ಬೇಕು ಕಣ.
ಏನು ಬೆಲೆ ಕಟ್ಟಿದ್ದೀವಿ ಸಲ?
ಹತ್ತೊಂಬತ್ತುವರೆ ಕಟ್ಟಿದ್ದೀನಿ.
ಎರಡಕ್ಕೂ ಎರಡಕ್ಕೂ ತೊಂಬತ್ತು.
ವಾತ್ ಮರಿ ಎರಡು. ಹ್ಞೂ
ಹೋದ ವಾರ ಚೆನ್ನಾಗಿತ್ತು, ಕುರಿ ತೊಗೊಂಬಂತ್ರಿ ಹೋದ ವಾರ ಅಲ್ವಾ?
ಹ್ಞೂ
ಹ್ಞೂ. ಏನು ಸಂತೆ ಸುಮಾರು ಅಲ್ವಾ?
ಹ್ಞೂ ಸುಮಾರು ಇವಾಗ ನಡೀತಿಲ್ಲ, ಒಂಚೂರು ಕಡಿಮೆ.
ಅಲ್ವಾ? ಚೆನ್ನಾಗಿದೆ ಮರಿ, ವ್ಯಾಪಾರ ಆಗ್ಬೇಕಷ್ಟೇ.
ಕುದುರ್ಸಿದ್ ನಾನು.
ಆರಾಮ?
ಬನ್ನಿ ಆರಾಮ್.
ಎಲ್ಲ ಬಂದವ್ರೆ?
ಬಂದಾರ ಬಂದಾರ ಬನ್ನಿ.
ಎಲ್ಲ ಬಂದವ್ರೆ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಯಾವಿ ಸರ್?
ಎರಡಕ್ಕೆ?
ಮೂವತ್ತೆರಡು ಹೇಳ್ತೀವಿ ಸರ್.
ಎರಡಕ್ಕೆ ಮೂವತ್ತೆರಡಾ? ವಾತ್ಮರಿನಾ?
ಬಾತ್ ಮರಿ ಸರ್.
ಹ್ಞೂ. ಎಲ್ಲ ಬಂದವರಪ್ಪ ಎಲ್ಲ ನಿಮ್ಮ ಟೀಮು.
ಬಂದೆ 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 ಬಂದೆ. ಟೀ ಆಯ್ತಾ ಸರ್?
ಆಯಿತು, ಕುಡ್ದೆ ಕುಡ್ದೆ.
ಬನ್ನಿ ಸಾಕಿ.
ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹದಿನೆಂಟುವರೆ.
ಹದಿನೆಂಟುವರೆ.
ಹಾಂ ಹಾಂ, ಎಲ್ಲ ಓದ್ತಾವೆ.
ವಾತ್ಮರಿ. ಹ್ಞೂ. ಯಾವ ಯಜಮಾನ್ರ?
ನಮ್ಮದು ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿ.
ಓ, ಮಧುಗಿರಿ ಐಡಿಹಳ್ಳಿ ಹೋಬ್ಳಿ.
ಹಾಂ ಹಾಂ ಹಾಂ, ಅಕ್ಕಿರಾಂಪುರ ಸಂತೆ ಹತ್ರ ನಮಗೆ.
ಹ್ಞೂ, ಅಲ್ಲಿಂದ ಬಂದ್ರಾ? ಅಕ್ಕಿರಾಂಪುರಕ್ಕೆ ಹೋಗ್ತೀರಾ? ಹ್ಞೂ, ಹತ್ರ ಅಲ್ವಾ?
ಹಾಂ
ಅದು ಸಮುದ್ರ ಇದ್ದಂಗೆ ಅಕ್ಕಿರಾಂಪುರ ಸಂತೆ, ಸಮುದ್ರ ಇದ್ದಂಗೆ ಅಲ್ವಾ?
ಹಾಂ ಹಾಂ, ಹೌದು ಹೌದು ಹೌದು, ಹತ್ರ ನಮಗೆ ಸಂತೆ
ಹ್ಞೂ ಅಲ್ವಾ, ತುಂಬ ಹತ್ರ. ಸೊ ಎರಡು ಸಂತೆ ನೋಡ್ಬೋದು ನೀವು ಅಲ್ವಾ?
ಸ್ವಲ್ಪ. ಹ್ಞೂ, ಇಲ್ಲಿ ಸಿರಾ, ಪಾಗೋಡ, ಅಕ್ಕಿರಾಂಪುರ.
ಹೋಗ್ತೀರಾ ಸಿರಾನ್ ಹೋಗ್ತೀರಾ?
ಹ್ಞೂ
ಹಾಂ ಹಾಂ, ಸಿರಾನ್ ಪರವಾಗಿಲ್ವಾ? ಇದಕ್ಕಿಂತ ದೊಡ್ಡ ಸಂತೆನಾ ಅದು?
ಹ್ಞೂ, ದೊಡ್ಡ ಸಂತೆ.
ಹೌದಾ? ಅದು ಮಂಗಳವಾರ.
ಹ್ಞೂ, ಇದು ದೊಡ್ಡ ಸಂತೆನೇ.
ನನಗೆ ಮಾಡಿ ಸರ್ ವಿಡಿಯೋ ಮಾಡಿ ಅಂತಾರೆ. ಇದು ಮಂಗಳವಾರ, ಅದು ಮಂಗಳವಾರ.
ಹಾಂ, ಇದು ಸಣ್ಣದು, ಈ ಸಿಟಿ ದೊಡ್ಡದಾಯ್ತಲ್ಲ, ಅದಕ್ಕೆ ಈ ಸಂತೆ ಸಣ್ಣದಾಯ್ತು ಅಷ್ಟೆ.
ಹಾಂ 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 ಹಾಂ. ಅಲ್ಲಿ ಎ ಪಿ ಎಮ್ ಸಿ ಆಡಲ್ಲ ಸಿರಾದಲ್ಲಿ ಮಾಡ್ಬೇಕು ಒಂದ್ಸಲ.
ಹ್ಞೂ, ಹಲೋ, ಬರ್ತಾರೆ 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 ಹೇಳು.
ಯಜಮಾನ್ರದ್ದು ಯಜಮಾನ್ರಿಗೆ ಮಾತಾಡಿಸ್ಬೇಕು.
ಹಾಂ, ಹೌದು ಹೌದು, ಮಾತಾಡ್ತಾರೆ.
ಹ್ಞೂ ಹ್ಞೂ. ಯಜಮಾನ್ರೆ, ಯಾವ ಊರು?
ನಮ್ಮದು ಬ್ರಹ್ಮಸಂದ್ರ, ಮಧುಗಿರಿ ತಾವು.
ಮಧುಗಿರಿ ಹತ್ರನಾ?
ಹ್ಞೂ, ಇದೇ ಹೋತು.
ಏನು ತೊಗೊಂಬಂದಿದ್ದೀರಾ? ಹೌದಾ, ವಾತ.
ಹ್ಞೂ,
ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಒಂದು ಹದಿನೆಂಟುವರೆ ಹೇಳ್ತಾ ಇದ್ದೀವಿ.
ಹದಿನೆಂಟುವರೆನಾ?
ಹ್ಞೂ
ಆಮೇಲೆ ಒಂದು ಕುರಿ ಮತ್ತು ಮೇಕೆ ಆಯಸ್ಸು ಎಷ್ಟು ವರ್ಷ?
ಹ್ಞೂ
ಎಷ್ಟು ವರ್ಷ ಜೀವಿಸುತ್ತಿದ್ದು?
ಹನ್ನೆರಡು ಸೋಲು, ಹದಿನೈದು ಸೋಲು ಐತೈತೆ.
ಹೌದು, ಹಾಂ ಹಾಂ ಹಾಂ, ಹದಿನೈದು ವರ್ಷ.
ಹ್ಞೂ ಹ್ಞೂ ಹಾಂ, ಹ್ಞೂ ಹ್ಞೂ
ಹದಿನೈದರಿಂದ ಇಪ್ಪತ್ತು ವರ್ಷ, ಅದು ಹದಿನೈದು ವರ್ಷ. ಹಾಂ ಹಾಂ ಹಾಂ, ನಾವು ಹೆಂಗೆ ನೋಡ್ಕೊಂತೀವಿ ಹಂಗೆ. ಹಾಂ, ಕರೆಕ್ಟ್ ಕರೆಕ್ಟ್, ಹಂಗೆ.
ಹಂಗೆ ಹಂಗೆ ನಾವು ಹೆಂಗೆ ಸಾಕ್ತೀವೋ ಹಂಗೆ.
ಈ ದನಗಳು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಂತಾರೆ, ಇವು ಹತ್ತರಿಂದ ಹದಿನೈದು ವರ್ಷ ಅಂತಾರೆ ಅಲ್ವಾ?
ಹಾಂ ಹಾಂ, ಹ್ಞೂ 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 ಹೌದು,
ಕರೆಕ್ಟಾಗಿ ಹೇಳಿದೆ. ಹ್ಞೂ, ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ
ಹ್ಞೂ, ಕರೆಕ್ಟ್. ಈಗ ನಮ್ಮ ಆರೋಗ್ಯ ನಾವು ಹೆಂಗೆ ನೋಡ್ಕೊತೀವಿ, ನಾವು ಇವ್ರಿಗೆ ಆರೋಗ್ಯ ನೋಡ್ಕೊಂಡ್ರೆ ಇವು ಇನ್ನೂ ಒಂದೆರಡು ವರ್ಷ ಬಾಳ್ವೆ ಮಾಡ್ತವೆ ಹೌದಾ?
ಹಂಗೆ ಹಂಗೆ. ಹಾಂ, ಹ್ಞೂ,
ಯಾಕಂದ್ರೆ ಅವು ಏನು ಹೇಳಲ್ವಲ್ಲ ಅಲ್ವಾ?
ಏನು ಹೇಳ.
ಅವು ಅವು ವರ್ತನೆ ಏನಾದ್ರು ಏರುಪೇರಾದಾಗ ನಾವು ಗಮನ ಮಾಡಬೇಕು ಅಲ್ವಾ?
ಹಾಂ, ಹೌದು ಹೌದು.
ಹೆಂಗೋ ಬಂದಿದ್ರಲ್ಲ ಅಲ್ಲಿಂದ ಅದೇಳಿ.
ಹಾಂ,
ಈಗ ಮನೇಲಿ ಕೂತಿರೋ ಯಾರು ದುಡ್ಡು ಕೊಡ್ತಾರ?
ಯಾರೂ ಕೊಡಲ್ಲ.
ಯಾರು ಕೊಡಲ್ಲ. ದುಡ್ಡು ತಿನ್ಬೇಕು, ಸಂತೆಗೆ ಬರಬೇಕು, ಒಂದು ಹತ್ತು ರೂಪಾಯಿ ಸಿಗುತ್ತೋ, ಇಪ್ಪತ್ತು ರೂಪಾಯಿ ಸಿಗುತ್ತೋ, ಮೂವತ್ತು ರೂಪಾಯಿ ಸಿಗುತ್ತೋ ಅಲ್ವಾ?
ಎರಡು. ಹ್ಞೂ ಹ್ಞೂ, ಹೌದಪ್ಪ, ಹೌದು.
ಹ್ಞೂ, ನಾವು ಲೆಕ್ಕಾಚಾರ ಹಾಕೊಂಬಂದಾಗ ಏನೂ ಆಗಲ್ಲ, ಸುಮ್ಮನೆ ಬಂದಾಗ ವ್ಯಾಪಾರ ಆಗಿರುತ್ತೆ ಅಲ್ವಾ?
ಹ್ಞೂ ಹ್ಞೂ, ಹೌದು.
ಸ್ನೇಹಿತರೆ, ಸಂತೆಯ ಮಾತುಗಳು ಸಂತೆಯ ಮಾತುಗಳು ಸಂತೆಯ ಮಾತುಗಳಿಗೆ ತುಂಬ ಅರ್ಥಪೂರ್ಣವಾದ ಸಾರಾಂಶ ಇರುತ್ತೆ. ಸಂತೆಯ ಮಾತುಗಳು ಅನುಭವಗಳ ಮಾತುಗಳು. ಅವು ನೆಲಮೂಲದ ಅನುಭವಗಳ ಮಾತು. ಅವು ಜನರ ಜೊತೆ ಬೆರೆತು ಪಡೆದುಕೊಂಡಿರುವ ಅನುಭವಗಳ ಮಾತವು. ಅವೆಲ್ಲೂ ಪುಸ್ತಕದಲ್ಲಿ ಸಿಗಲ್ಲ. ನೆಲಮೂಲದ ಅನುಭವಗಳು ಎಲ್ಲೂ ಪುಸ್ತಕದಲ್ಲಿ ಸಿಗಲ್ಲ. ಈ ಅನುಭವಗಳು ಪಡಿಬೇಕು ಅಂದ್ರೆ ನೀವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಆವಾಗ ಅವರಿಂದ ಬರುವ ಜ್ಞಾನ ಇದೆಯಲ್ಲ, ಅದು ಒಂದು ಹೊಸ ಹುಟ್ಟಿನ ಜ್ಞಾನ. ಅದು ಯಾವುದೇ ಸಂತೆ ಆಗಿರಲಿ, ಕುರಿ ಮೇಕೆ ಸಂತೆ ಆಗಿರಲಿ, ದನಗಳ ಸಂತೆ ಆಗಿರಲಿ, ತರಕಾರಿ ಸಂತೆ ಆಗಿರಲಿ, ಯಾವುದೇ ಸಂತೆ ಆಗಿರಲಿ, ಅಲ್ಲೆಲ್ಲ ಅಕ್ಷರಸ್ಥರು ಅನಕ್ಷರಸ್ಥರು ಎಲ್ಲರೂ ಬರ್ತಾರೆ. ಆದರೆ ಅಲ್ಲಿ ಜ್ಞಾನ ತುಂಬ ಅಧಿಕವಾಗಿರುತ್ತೆ. ನಾವು ಅವ್ರ ಜೊತೆ ಮಾತಾಡಬೇಕು. ಹಾಗಾಗಿ ಸಂತೆಯನ್ನು ನಾವು ಇದ್ರ ಮುಖಾಂತರ ನೋಡಬೇಕು. ಸಂತೆ ಕೇವಲ ವ್ಯಾಪಾರ ಅಲ್ಲ, ಸಂತೆ ಅದರ ಆಚೆ ಇರುತ್ತೆ ಅಲ್ವಾ ಸರ್? ಸ್ನೇಹಿತರೆ, ಮರಿಮೇಕೆ ಸಂತೆ Tumakuru A P M C ಯಾರ್ಡಲ್ಲಿ ಪ್ರತಿ ಮಂಗಳವಾರ. ನಾನು ಸುಮಾರು ಆರು ಆರು ಏಳು ವರ್ಷದಿಂದ ಬರ್ತಾ ಇದ್ದೀನಿ. ಹಾಂ, ಏನು ತಗೊಂಬಂದಿದ್ಯಾ?
ಮೇಕೆ ಮರಿ ತಗೊಂಬಂದ.
ತಗೊಂಬಂದ? ಹಾಂ ಹಾಂ,
ನೀನ್ ಬೇಡ ಅಂದಲ್ಲ.
ಹ್ಞೂ ಕಣೆ. ಹ್ಞೂ, ಈಗಾಗಲೇ ಒಂದು ಎಂಟು ಗಂಟೆಗೆ ಬಂದೆ. ಸ್ನೇಹಿತರೆ, ಮರಿಮೇಕೆ ಸಂತೆ ತುಮಕೂರು ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಈ ಸಲ ಆಡುಗಳು ಜಾಸ್ತಿ ಬಂದವೆ.
ಮರಿಗಳಿಲ್ಲ.
ಹ್ಞೂ, ಮರಿಗಳಿಲ್ಲ, ಆಡುಗಳು ಜಾಸ್ತಿ ಬಂದವೆ. ಹ್ಞೂ ಹ್ಞೂ ಈ ಸಂತೆಯ ಅನುಭವಗಳನ್ನು ಪಡಿಬೇಕು ಅಂದರೆ ಸಂತೆಗೆ ಬರಬೇಕು.
ಹೇಳಲಿಲ್ಲ.
ಆ ಸಂತೆಯ ಜ್ಞಾನವನ್ನು ಪಡಿಬೇಕು ಅಂದರೆ ಸಂತೆಯ ಜನರ ಜನರ ಜೊತೆ ಅನುಸಂಧಾನ ಮಾಡಬೇಕು. ಇವೆಲ್ಲ ನೆಲಮೂಲದ ಜ್ಞಾನ, ಇವೆಲ್ಲ ಪುಸ್ತಕದಲ್ಲಿ ಸಿಗಲ್ಲ. ಹಾಗಾಗಿ ಸಂತೆಗೆ ಬರಬೇಕು, ಜನಗಳ ಜೊತೆ ಮಾತಾಡಬೇಕು, ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೇಕು. ಸ್ನೇಹಿತರೆ, agrianimals ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್. ನಿಖರವಾದ, ತಲಸ್ಪರ್ಶಿಯಾದ, ಅರ್ಥಪೂರ್ಣವಾದ, ಸಹಜವಾದ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ agrianimals. ಏನು ತಗೊಂಬರ್ಲಿಲ್ಲ? ಆಯ್ತಾ ಮಾರಾಟ ಆಯ್ತಾ? ಹೌದಾ? ನೋಡಿ, ಕೇಳೋಣ ಬನ್ನಿ ರೇಟ್ ಕೇಳೋರು ನೋಡ್ರೆ.
ಅಂತ ವ್ಯಾಪಾರ ನಾವು ಮಾರಾರ ತಗೊಂಡಾಗ ನಮ್ಮ ಅಪ್ಪನ್ ತಿಥಿ ಮಾಡಲ್ಲ. ಬೇಡ, ಎರಡು ಹೇಳಪ್ಪ ಸಾಕು, ದುಡ್ಡು ಬೇಡ.
ಅದು
ಈಗ ಹೇಳಪ್ಪ ಇವ.
ಐವತ್ತೈದು ಕೊಡೋಣ.
ಅದ್ ಬೇಡ.
ಇಲ್ಲ, ನೀನೇ ನೀನೇ ಕೇಳು, ನೀನೇ ಕೇಳು. ನಿನ್ಗ ಐದು ರೂಪಾಯಿ
ನಲ್ವತ್ತು ಸಾವಿರ.
ಫೈನಲ್ ಹೆಂಗಪ್ಪ ನೀನು?
ಇನ್ನು ನಲ್ವತ್ತೆರಡು ಕೊಡ್ತಾನೆ ಹೋಗು.
ಅಳಿಯ ನೂರು ರೂಪಾಯಿ ಬಿಡಲ್ಲ ಅಂದ್ರೆ ನಾವು ಹಿಡ್ಕೊಂಡು.
ಹೊಡಿ ಹಿಡ್ಕೊಂಡು ಮರಿ.